EDENS ನ್ಯೂಸ್ಗೆ ಸ್ವಾಗತ. ನಾನು ಹೇಮಂತ್. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಕೇಸ್ ಸಂಬಂಧ 700 ಜನ ಮಹಿಳೆಯರಿಂದ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆಯಲಾಗಿದೆ. ಪ್ರಜ್ವಲ್ ರೇವಣ್ಣ ಹಾಗೂ HD Revanna ವಿರುದ್ಧ ಪತ್ರವನ್ನ ಬರೆಯಲಾಗಿರುವಂತದ್ದು. 700 ಮಹಿಳೆಯರಿಂದ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆಯಲಾಗಿದೆ. ವಿವಿಧ ಮಹಿಳಾ ಒಕ್ಕೂಟ ಸಂಘಟನೆಗಳ ಮಹಿಳೆಯರಿಂದ ಪತ್ರವನ್ನ ಬರೆಯಲಾಗಿರುವಂತದ್ದು. ರೇವಣ್ಣರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಲು ಮಹಿಳಾ ಒಕ್ಕೂಟದಿಂದ ಮನವಿಯನ್ನ ಕೂಡ ಮಾಡಲಾಗಿದೆ. ಪತ್ರದಲ್ಲಿ ಪ್ರಜ್ವಲ್ ರೇವಣ್ಣ ಹಾಗೂ HD Revanna ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಮಾಡಿರುವಂತದ್ದು. ಅಧಿಕಾರವನ್ನ ಬಳಸಿ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಲಾಗಿದೆ. ಈ ವಿಚಾರದಲ್ಲಿ ಪ್ರಧಾನಿಗಳು ಮೌನವನ್ನ ವಹಿಸಿದ್ದಾರೆ. ಈ ಪ್ರಧಾನಿಗಳ ಮೌನವನ್ನ ನೋಡಿ ಆಶ್ಚರ್ಯ ಆಗಿದೆ ಎಂದು 700 ಜನ ಮಹಿಳೆಯರು ಪತ್ರ ಬರೆದಿರುವಂತದ್ದು. ಎಷ್ಟೆಲ್ಲ ಆಗ್ತಿದ್ರು ರಾಷ್ಟ್ರೀಯ ಮಹಿಳಾ ಆಯೋಗ ಮೌನವನ್ನ ವಹಿಸಿರೋದು ಯಾಕೆ ಎಂಬ ಪ್ರಶ್ನೆಯನ್ನ ಕೂಡ ಮಹಿಳಾ ಒಕ್ಕೂಟ ಮುಂದಿಟ್ಟಿದೆ. ಇನ್ನ ಕೂಡಲೇ ತಂದೆ ಮಗ ಇಬ್ಬರ ವಿರುದ್ಧವೂ ಕ್ರಮ ಕೈಗೊಳ್ಳಿ ಎಂದು ಒತ್ತಾಯವನ್ನ ಕೂಡ ಮಾಡಲಾಗಿರುವಂತದ್ದು. ಇನ್ನ ರೇವಣ್ಣರನ್ನ ಶಾಸಕ ಸ್ಥಾನದಿಂದ ಅನರ್ಹ ಮಾಡಿ ಎಂದು ಕೂಡ ಒತ್ತಾಯವನ್ನ ಮಾಡಲಾಗಿದೆ. ಸಂತ್ರಸ್ತೆಯರಿಗೆ ರಕ್ಷಣೆ ಕೊಡಬೇಕು ಹಾಗೂ ಕಾನೂನು ನೆರವನ್ನ ಕೊಡಬೇಕೆಂದು ಕೂಡ ಮನವಿಯನ್ನ ಮಾಡಿದ್ದಾರೆ. 700 ಮಹಿಳೆಯರು ಸಹಿಯನ್ನ ಹಾಕಿ ಆಯೋಗಕ್ಕೆ ಪತ್ರವನ್ನ ಬರೆದಿದ್ದಾರೆ. ದೇಶಾದ್ಯಂತ ಸಾಕಷ್ಟು ಸಂಚಲನವನ್ನ ಮೂಡಿಸಿರುವಂತಹ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಆರೋಪದ ಕೇಸ್ ಸಂಬಂಧ 700 ಮಹಿಳೆಯರಿಂದ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆಯಲಾಗಿದೆ. ವಿವಿಧ ಒಕ್ಕೂಟ ಅಂದ್ರೆ ಮಹಿಳಾ ಒಕ್ಕೂಟ ಹಾಗೂ ಸಂಘಟನೆಗಳ ಮಹಿಳೆಯರಿಂದ ಪತ್ರವನ್ನ ಬರೆಯಲಾಗಿರೋದು. ಬರೋಬ್ಬರಿ 700 ಮಹಿಳೆಯರು ಪತ್ರಕ್ಕೆ ಸಹಿಯನ್ನ ಹಾಕಿದ್ದಾರೆ. ರೇವಣ್ಣರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು ಎಂದು ಕೂಡ ಮನವಿಯನ್ನ ಮಾಡಲಾಗಿದೆ. ಇನ್ನ ಪ್ರಜ್ವಲ್ ಹಾಗೂ HD Revanna ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಕೂಡ ಮಹಿಳಾ ಘಟಕದಿಂದ ಮಾಡಲಾಗಿದೆ. ಅಧಿಕಾರವನ್ನ ಬಳಸಿ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಎಸಗಲಾಗಿದೆ ಎಂಬ ಆರೋಪವನ್ನ ಕೂಡ ಮಾಡಲಾಗಿರುವಂತದ್ದು. ಇನ್ನ ಈ ವಿಚಾರದಲ್ಲಿ ಪ್ರಧಾನಿಗಳ ಮೌನವನ್ನ ನೋಡಿ ಆಶ್ಚರ್ಯ ಆಗಿದೆ ಎಂದು ಕೂಡ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಇಷ್ಟೆಲ್ಲ ಆಗ್ತಿದ್ರು ರಾಷ್ಟ್ರೀಯ ಮಹಿಳಾ ಆಯೋಗ ಕೂಡ ಮೌನವನ್ನ ವಹಿಸಿದೆ. ಈ ಮೌನವಾದ್ರೂ ಯಾಕೆ ಎಂಬ ಪ್ರಶ್ನೆಯನ್ನ ಕೂಡ ಮುಂದಿಟ್ಟಿದ್ದಾರೆ. ಇನ್ನ ಕೂಡಲೇ ತಂದೆ ರೇವಣ್ಣ ಹಾಗೂ ಮಗ ಪ್ರಜ್ವಲ್ ರೇವಣ್ಣ ಇಬ್ಬರ ವಿರುದ್ಧವೂ ಕ್ರಮ ಕೈಗೊಳ್ಳಿ ಎಂದು ಕೂಡ ಒತ್ತಾಯವನ್ನ ಮಾಡಲಾಗಿದೆ. ಸಂತ್ರಸ್ತೆಯರಿಗೆ ರಕ್ಷಣೆ ಮತ್ತು ಕಾನೂನು ನೆರವು ಕೊಡಬೇಕೆಂದು ಕೂಡ ಮನವಿಯನ್ನ ಮಾಡಲಾಗಿರುವಂತದ್ದು.
ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಈಗಾಗಲೇ ದೇಶಾದ್ಯಂತ ಸಂಚಲನವನ್ನ ಕೂಡ ಮೂಡಿಸಿರುವಂತದ್ದು. ಲುಕೌಟ್ ನೋಟಿಸ್ ಕೂಡ ಪ್ರಜ್ವಲ್ ರೇವಣ್ಣ ವಿರುದ್ಧ ಜಾರಿಯಾಗಿದೆ. ಬರೋಬ್ಬರಿ 700 ಜನರ ಮಹಿಳೆಯರಿಂದ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆದಿದೆ. ಒಂದೆಡೆ ರಾಷ್ಟ್ರೀಯ ಮಹಿಳಾ ಆಯೋಗ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಈ ವಿಚಾರವಾಗಿ ನೀಡಿಲ್ಲ. ಆದ್ದರಿಂದ 700 ಜನ ಮಹಿಳೆಯರಿಂದ, ಅಂದ್ರೆ ಮಹಿಳಾ ಒಕ್ಕೂಟ ಹಾಗೂ ಸಂಘಟನೆಗಳಿಂದ ಪತ್ರವನ್ನ ಬರೆಯಲಾಗಿರುವಂತದಿನ ಮಹಿಳೆಯರಿಂದ ಪತ್ರವನ್ನ ಬರೆದಿದ್ದು ಎಚ್ ಡಿ ರೇವಣ್ಣರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಲು ಮನವಿಯನ್ನ ಮಾಡಲಾಗಿದೆ. ಪ್ರಜ್ವಲ್ ರೇವಣ್ಣ ಹಾಗೂ ಎಚ್ ಡಿ ರೇವಣ್ಣ ವಿರುದ್ಧ ಕ್ರಮಕ್ಕೆ ಕೂಡ ಮನವಿಯನ್ನ ಮಾಡಿ ಪತ್ರವನ್ನ ಬರೆಯಲಾಗಿದೆ. ಅಧಿಕಾರವನ್ನ ಬಳಸಿ ತಂದೆ ಮಗ ಇಬ್ಬರು ಕೂಡ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ ಎಂಬ ಆರೋಪವನ್ನ ಕೂಡ ಮಾಡಲಾಗಿರುವಂತದ್ದು. ಈ ವಿಚಾರದಲ್ಲಿ ಪ್ರಧಾನಿಗಳು ಕೂಡ ಮೌನವನ್ನ ವಹಿಸಿದ್ದಾರೆ. ಯಾವ ವಿಚಾರಕ್ಕಾಗಿ ಪ್ರಧಾನಿ ಮೌನವನ್ನ ವಹಿಸಿದ್ದಾರೆ ಎಂದು ಕೂಡ ಪ್ರಶ್ನೆಯನ್ನ ಮಾಡಿರುವಂತದ್ದು. ಅಲ್ಲದೆ ಪ್ರಧಾನಿಯವರ ಮೌನವನ್ನ ನೋಡಿ ಆಶ್ಚರ್ಯವಾಗಿದೆ ಎಂದು ಕೂಡ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ರಾಷ್ಟ್ರೀಯ ಮಹಿಳಾ ಆಯೋಗ ಮೌನವನ್ನ ಯಾವ ಕಾರಣಕ್ಕೆ ವಹಿಸಿದೆ ಎಂಬ ಪ್ರಶ್ನೆಯನ್ನ ಕೂಡ ಮುಂದಿಟ್ಟಿರುವಂತದ್ದು. ಇನ್ನ ಈ ಕೂಡಲೇ ತಂದೆ ಮಗ ಇಬ್ಬರನ್ನು ಅನರ್ಹಗೊಳಿಸಬೇಕೆಂದು ಕೂಡ ಮನವಿಯನ್ನ ಮಾಡಲಾಗಿದೆ. ಇನ್ನ ಸಂತ್ರಸ್ತೆಯರಿಗೆ ರಕ್ಷಣೆ ಹಾಗೂ ಕಾನೂನು ನೆರವನ್ನ ನೀಡಬೇಕೆಂದು 700 ಜನ ಮಹಿಳೆಯರು ಸಹಿ ಹಾಕಿ ಪತ್ರವನ್ನ ಆಯೋಗಕ್ಕೆ ನೀಡಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಸಾಕಷ್ಟು ದಿನಗಳಿಂದ ಸದ್ದು ಮಾಡ್ತಾ ಇರುವಂತದ್ದು. ಇನ್ನ 700 ಜನ ಮಹಿಳೆಯರು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆದಿದ್ದಾರೆ. ವಿವಿಧ ಮಹಿಳಾ ಒಕ್ಕೂಟ ಮತ್ತು ಸಂಘಟನೆಗಳ ಮಹಿಳೆಯರಿಂದ ಪತ್ರ ಬರೆಯಲಾಗಿರುವಂತದ್ದು. ಎಚ್ ಡಿ ರೇವಣ್ಣರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು, ಆರೋಪಿಯಾಗಿರುವ ಕಾರಣಕ್ಕೆ ಎಚ್ ಡಿ ರೇವಣ್ಣ ಹಾಗೂ ಪುತ್ರ ಪ್ರಜ್ವಲ್ ರೇವಣ್ಣರನ್ನ ಅನರ್ಹಗೊಳಿಸಬೇಕು, ಈಗಾಗಲೇ ಸಂಸದರ ಸ್ಥಾನದಿಂದ ಅನರ್ಹಗೊಳಿಸಬೇಕೆಂದು ಕೂಡ ಮನವಿ ಕೇಳಿ ಬಂದಿರುವಂತದ್ದು, ಪಕ್ಷದಿಂದ ಉಚ್ಚಾಟನೆಯಾಗಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನ ಮಹಿಳೆಯರನ್ನ ಬಳಸ್ತಾ ಇದೆ, ಅಧಿಕಾರದ ಅಮಲಿನಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ, ಅಧಿಕಾರವನ್ನ ಈ ರೀತಿಯಾಗಿ ಬಳಸ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿ ಪ್ರಧಾನಿಯವರು ಮೌನವನ್ನ ವಹಿಸಿದ್ದಾರೆ. ಅವರ ಮೌನ ಒಂದ್ ರೀತಿ ಆಶ್ಚರ್ಯವನ್ನ ಉಂಟು ಮಾಡ್ತಾ ಇದೆ. ಇಷ್ಟೆಲ್ಲ ಆಗಿದ್ರು ಕೂಡ ರಾಷ್ಟ್ರೀಯ ಮಹಿಳಾ ಆಯೋಗ ಮೌನವನ್ನ ವಹಿಸಿದೆ. ಈ ಕೂಡಲೇ ತಂದೆ ಮಗ ಇಬ್ಬರ ವಿರುದ್ಧವೂ ಕ್ರಮವನ್ನ ಕೈಗೊಳ್ಳಿ ಎಂದು ಮಹಿಳಾ ಆಯೋಗ ಮನವಿಯನ್ನ ಮಾಡಿದೆ. ಏನ ಸಂತ್ರಸ್ತೆಯರಿಗೆ ರಕ್ಷಣೆಯನ್ನ ಕೊಡಬೇಕು, ಕಾನೂನು ನೆರವನ್ನ ಕೊಡಬೇಕೆಂದು ಕೂಡ 700 ಜನ ಮಹಿಳೆಯರು ಮನವಿಯನ್ನ ಮಾಡಿದ್ದಾರೆ. ಸಾಕಷ್ಟು ದಿನಗಳಿಂದ ಸಾಕಷ್ಟು ಚರ್ಚೆಯನ್ನ ಉಂಟು ಮಾಡಿರುವಂತಹ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಸಾಕಷ್ಟು ಚರ್ಚೆ ಕೂಡ ನಡೀತಾ ಇತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ ಪ್ರಜ್ವಲ್ ರೇವಣ್ಣ ಅವರು ವಿದೇಶದಲ್ಲಿ ಇರೋದ್ರಿಂದ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಸಂಬಂಧ ಪ್ರಜ್ವಲ್ ರೇವಣ್ಣ ಪತ್ತೆಗೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಬ್ಲೂ ಕಾರ್ನರ್ ನೋಟಿಸ್ಗೆ ಸಿಬಿಐಗೆ ಎಸ್ಐಟಿ ಮನವಿಯನ್ನ ಕೂಡ ಮಾಡಿರುವಂತದಿನ ಪ್ರಜ್ವಲ್ ಚಲನವಲನಗಳ ಮೇಲೆ ಎಸ್ಐಟಿ ಕಣ್ಣಿಡಲಿದೆ. ಪ್ರಜ್ವಲ್ ಇರುವ ಬಗ್ಗೆ ಮಾಹಿತಿಯನ್ನ ಎಸ್ಐಟಿ ಸಂಗ್ರಹಿಸಲಿರುವಂತದನ್ನ ಇಂಟರ್ಪೋಲ್ ಮೂಲಕ ನೋಟಿಸ್ ಜಾರಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸೊ ದೇಶಾದ್ಯಂತ ಸಾಕಷ್ಟು ಸಂಚಲನವನ್ನ ಮೂಡಿಸಿರುವಂತಹ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಸಂಬಂಧ ಪ್ರಜ್ವಲ್ ರೇವಣ್ಣ ಪತ್ತೆಗೆ ಬ್ಲೂ ಕಾರ್ನರ್ ನೋಟಿಸ್ ಜಾರಿಗೆ ತರಲಿರುವಂತದ್ದು. ಬ್ಲೂ ಕಾರ್ನರ್ ನೋಟಿಸ್ಗೆ ಸಿಬಿಐಗೆ ಎಸ್ಐಟಿ ಮನವಿಯನ್ನ ಕೂಡ ಮಾಡಿದೆ. ಪ್ರಜ್ವಲ್ ಚಲನವಲನಗಳ ಮೇಲೆ ಎಸ್ಐಟಿ ಕಣ್ಣಿಡಲಿರುವಂತದ್ದು. ನಾವು ಪ್ರಜ್ವಲ್ ಇರುವ ಬಗ್ಗೆ ಮಾಹಿತಿಯನ್ನ ಎಸ್ಐಟಿ ಸಂಗ್ರಹ ಮಾಡಲಿದೆ. ಇಂಟರ್ಪೋಲ್ ಮೂಲಕ ನೋಟಿಸ್ಗೆ ಅಂದ್ರೆ ನೋಟಿಸ್ ಜಾರಿಗೆ, ಪ್ರಜ್ವಲ್ ರೇವಣ್ಣಗೆ ನೋಟಿಸ್ ಜಾರಿಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ.
ಯಾವ್ದು? ನಿಮಿಷ ಸರ್. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಸಾಕಷ್ಟು ದಿನಗಳಿಂದ ಸಾಕಷ್ಟು ಚರ್ಚೆಗೆ ಕೂಡ ಕಾರಣವಾಗಿರುವಂತದ್ದು. ಸಂತ್ರಸ್ತೆಯರು ದೂರನ್ನ ಕೂಡ ನೀಡಿದ್ದಾರೆ. ಈ ವಿಚಾರವಾಗಿ ಪ್ರಜ್ವಲ್ ರೇವಣ್ಣರವರಿಗೆ ಲುಕ್ ನೋಟಿಸ್ ಅನ್ನ ಕೂಡ ಈಗಾಗಲೇ ಜಾರಿ ಮಾಡಲಾಗಿತ್ತು. ಇದೀಗ ಬ್ಲೂ ಕಾರ್ನರ್ ನೋಟಿಸ್ ಜಾರಿಗೆ ಮುಂದಾಗಿರುವಂತದ್ದು. ಎಸ್ಬಿಐಗೆ SIT ಮನವಿಯನ್ನ ಕೂಡ ಮಾಡಿದೆ ಬ್ಲೂ ಕಾರ್ನರ್ ನೋಟಿಸ್ಗಾಗಿ. ಪ್ರಜ್ವಲ್ ರೇವಣ್ಣ ಚಲನವಲನಗಳ ಮೇಲೆ SIT ಕಣ್ಣಿಡಲಿದೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ಇದ್ರೂ ಕೂಡ ಯಾವೆಲ್ಲ ರೀತಿಯಲ್ಲಿ ನಡೆದುಕೊಳ್ತಾರೆ, ಎಲ್ಲೆಲ್ಲ ಹೋಗ್ತಾರೆ, ಯಾವೆಲ್ಲ ವಿಚಾರದ ಬಗ್ಗೆ ತಿಳಿದುಕೊಳ್ತಾರೆ, ಯಾವೆಲ್ಲ ವಿಚಾರವಾಗಿ ಅಂದ್ರೆ ಎಲ್ಲೆಲ್ಲಿ ಅವರು ಯಾವೆಲ್ಲ ಸ್ಥಳಗಳಿಗೆ ಭೇಟಿಯನ್ನ ನೀಡ್ತಾರೆ, ಎಲ್ಲದರ ಬಗ್ಗೆ ಮಾಹಿತಿಯನ್ನ ಪಡೆಯಲು SIT SBIಗೆ ಒಂದ್ ರೀತಿ ಸಿಬಿಐಗೆ ಬ್ಲೂ ಕಾರ್ನರ್ ನೋಟಿಸ್ಗಾಗಿ ಮನವಿಯನ್ನ ಕೂಡ ಮಾಡಿದೆ. ಪ್ರಜ್ವಲ್ ಚಲನವಲನಗಳ ಮೇಲೆ ಕಣ್ಣಿಡಲು ಪ್ರಯತ್ನವನ್ನ ಮಾಡ್ತಾ ಇದೆ. ಪ್ರಜ್ವಲ್ ಇರುವ ಬಗ್ಗೆ SIT ಮಾಹಿತಿಯನ್ನ ಕೂಡ ಸಂಗ್ರಹಿಸಲು ಮುಂದಾಗಿರುವಂತದ್ದು. ಇಂಟರ್ಪೋಲ್ ಮೂಲಕ ನೋಟಿಸ್ ಜಾರಿಗೆ SIT ಸಿದ್ಧತೆಯನ್ನ ಮಾಡಿಕೊಂಡಿದೆ. ವರುಣನ ಆರ್ಭಟಕ್ಕೆ ಬಾಳೆ ಬೆಳೆ ನೆಲಕಚ್ಚಿದೆ. ಸಾಕಷ್ಟು ದಿನಗಳಿಂದ ಮಳೆಗಾಗಿ ಕಾಯ್ತಾ ಇದ್ದಂತಹ ಜನ ಒಂದೆಡೆ ಸಂತಸಗೊಂಡಿದ್ರೆ, ಮತ್ತೊಂದೆಡೆ ವರುಣನ ಆರ್ಭಟಕ್ಕೆ ಬಾಳೆ ಬೆಳೆ ನೆಲಕಚ್ಚಿದೆ. ಗುಂಡ್ಲುಪೇಟೆ ತಾಲೂಕಿನ ಅಣ್ಣೂರು ಗ್ರಾಮದಲ್ಲಿ ಘಟನೆ ನಡೆದಿರುವಂತದ್ದು. ಗ್ರಾಮದಲ್ಲಿ ಘಟನೆ ನಡೆದೇ ನಿನ್ನೆ ಬಿದ್ದ ಗುಡುಗು ಸಮೇತ ಭಾರೀ ಮಳೆಗೆ ಬಾಳೆ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಅನ್ನದಾತನ ಮುಖದಲ್ಲಿ ಮಂದಹಾಸಕ್ಕಿಂತ ನೋವು ಜಾಸ್ತಿ ಕಾಣ್ತಾ ಇರುವಂತದ್ದು. ಇನ್ನು 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ದ ಬಾಳೆ ಬೆಳೆ ನಾಶವಾಗಿರುವಂತದ್ದು. ಅಣ್ಣೂರು ಗ್ರಾಮದ ರೈತ ಚಿಕ್ಕಗಂಡು ಎಂಬುವರಿಗೆ ಸೇರಿದ ಜಮೀನಿನಲ್ಲಿ ಬಾಳೆ ಬೆಳೆ ನಾಶವಾಗಿದೆ. ಸೂಕ್ತ ಪರಿಹಾರವನ್ನ ನೀಡಲು ಸರ್ಕಾರಕ್ಕೆ ರೈತ ಒತ್ತಾಯವನ್ನ ಕೂಡ ಮಾಡಿರುವಂತದ್ದು. ವರುಣನ ಆರ್ಭಟಕ್ಕೆ ನೆಲ ಕಚ್ಚಿದೆ. ರೈತ ಒಂದೆಡೆ ಸಂತಸನಾಗ್ತಾನೆ, ಮಳೆ ಬಂತು ಅಂದ್ರೆ ಮತ್ತೆ ಆರಂಭವನ್ನ ಮಾಡಬಹುದು, ಬೆಳೆಗಳನ್ನ ಬೆಳೆಯಬಹುದು ಎಂದು. ಈಗಾಗಲೇ ರೈತ ಒಂದೆಡೆ ಬಾಳೆ ಬೆಳೆಯನ್ನ ಬೆಳೆದುಕೊಂಡಿದ್ದ, ಆ ಬಾಳೆ ಬೆಳೆ ನಾಶವಾಗಿರುವಂತದ್ದು. ಬರೋಬ್ಬರಿ 5 ಲಕ್ಷವನ್ನ ಖರ್ಚು ಮಾಡಿ ಬಾಳೆ ಬೆಳೆಯನ್ನ ಬೆಳೆದಿರ್ತಾನೆ. ಆದ್ರೆ ಗುಡುಗು ಸಮೇತ ಭಾರೀ ಮಳೆಗೆ ಬಾಳೆ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಇದರಿಂದ ಅನ್ನದಾತನ ಮುಖದಲ್ಲಿ ಮಂದಹಾಸಕ್ಕಿಂತ ನೋವು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಿನ್ನೆ ರಾಜ್ಯದ ಹಲವೆಡೆ ಮಳೆಯಾಗಿರುವಂತದ್ದು. ನಾವು ವರುಣನ ಆರ್ಭಟಕ್ಕೆ ಗುಂಡ್ಲುಪೇಟೆ ತಾಲೂಕಿನ ಅಣ್ಣೂರು ಗ್ರಾಮದಲ್ಲಿ ಬಾಳೆ ಬೆಳೆ ನೆಲಕಚ್ಚಿದೆ. ನಿನ್ನೆ ಬಿದ್ದ ಗುಡುಗು ಸಮೇತ ಭಾರೀ ಮಳೆಗೆ ಬಾಳೆ ಬೆಳೆ ನಾಶವಾಗಿದ್ದು ಅನ್ನದಾತನ ಮುಖದಲ್ಲಿ ಮಂದಹಾಸಕ್ಕಿಂತ ಅಂದ್ರೆ ಸಂತಸಕ್ಕಿಂತ ಹೆಚ್ಚಾಗಿ ನೋವು ಉಂಟಾಗಿದೆ. 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಾಳೆ ಬೆಳೆಯನ್ನ ರೈತ ಬೆಳೆದಿರ್ತಾನೆ. ಅಣ್ಣೂರು ಗ್ರಾಮದ ರೈತ ಚಿಕ್ಕಗಂಡು ಬೆಳೆದಿರುವಂತಹ ಬಾಳೆ ಬೆಳೆ ಸಂಪೂರ್ಣವಾಗಿ ನಾಶವಾಗಿರುವಂತದನ್ನ ಸೂಕ್ತ ಪರಿಹಾರವನ್ನ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯವನ್ನ ಕೂಡ ಮಾಡಲಾಗಿದೆ.
ಚಿಕನ.
ನಿಮ್ಮ ಹೆಸರು?
Sir Suresh T Suresh.
Suresh. ಯಾವ ಊರು?
Sir Annur.
ಎಷ್ಟು ಎಕರೆ ಇದ್ದು?
ಸರ್ 1.5 ಎಕರೆ ಇದೆ ಇದು.
ಎಷ್ಟು ದಿನ ಆಯ್ತು?
ಸರ್ ನಿನ್ನೆ ಆಗಿರೋದು ಇದು.
ಅಲ್ಲ, ಕಟ್ಟೆಗೆ ಎಷ್ಟು ದಿನ ಆಗಿದ್ದು ಅಂತ?
ಸರ್ ಕಟ್ಟೆಗೆ ಇನ್ನೇನು 8 ತಿಂಗಳಾಗೋಯ್ತಣ್ಣ.
7 ತಿಂಗಳ. ತಿಂಗಳ.
ಹಾಂ, ಇನ್ನೇನು 2 ತಿಂಗಳು, 2 ತಿಂಗಳು ಇಲ್ಲ ಇನ್ನು.
ಹಾಂ.
ಬಂಡವಾಳ ಎಷ್ಟು ಹಾಕಿದ್ದಾರೆ?
ಅಯ್ಯೋ ಗುರುಗಳೇ, ಬಂಡವಾಳ ಹಾಕಿದ್ದೀನಿ, ಹೆಚ್ಚು ಕಮ್ಮಿ ಒಂದು 3 ಲಕ್ಷ ರೂಪಾಯಿ ಗಂಟ ಹಾಕಿದ್ದೀನಿ.
ನಿಮ್ಮ ಹೆಸರೇನ್ರಿ? ಎಷ್ಟು ದಿನ ಆಯ್ತು ಭಾಳ ಯಾಕೆ?
ಭಾಳ ಇನ್ನೇನು 8 ತಿಂಗಳಾಯ್ತು.
ಹ್ಞೂ, ನಿನ್ನೆ ಮಳೆಗಾಗಿರೋದಾ?
ಹಾಂ, ನಿನ್ನೆ ಮಳೆಗಾಗಿದೆ.
ಎಷ್ಟು ಕಟ್ಟ ಇದೆ ಇಲ್ಲಿ?
ಇಲ್ಲಿ 8 7 7,500 ಕಟ್ಟ.
ಹೇಳು. ಎಲ್ಲ ಎಷ್ಟು ತಿಂಗಳಾಗಿದೆ?
8 ತಿಂಗಳು.
8. ಎಷ್ಟು ಬಂಡವಾಳ ಹಾಕಿದ್ದಾರೆ?
ಒಂದು ಹೋಳಿಗೆ ಒಂದು 5 ಲಕ್ಷ ರೂಪಾಯಿ.
ನಿಮ್ಮ ಹೆಸರು ಚಿಕ್ಕಂಡು ಅಂತನಾ?
ಚಿಕನ್.
ಆಯ್ತು. ಅಣ್ಣೂರು.
ಅನ್ನೋರು ಎಲ್ಲ ಗುಣ ಕಡ್ದಿರ.
ಅದೇ ಮತ್ತೆ ಗೊರ ಬೀಳ್ಬೇಕು.
ಎಲ್ಲ ಅಧ್ಯಕ್ಷರು ಹಿಂಗೆ ತೆಗಿತೀನಿ ಅಣ್ಣ. ಚಿಕನ.
ನಿಮ್ಮ ಹೆಸರು?
ಸರ್ ಸುರೇಶ್.
ಸುರೇಶ್.
ಪಿ ಸುರೇಶ್.
ಯಾವ ಊರು?
ಸರ್ ಅಣ್ಣೂರು.
ಎಷ್ಟು ಎಕರೆ ಇದ್ದು?
ಸರ್ 1.5 ಎಕರೆ ಇದೆ ಇದು.
ಎಷ್ಟು ದಿನ ಆಯ್ತು?
ಸರ್ ಮೊನ್ನೆ ನಿನ್ನೆ ಆಗಿರೋದು ಇದು.
ಅಲ್ಲ, ಕಟ್ಟೆಗೆ ಎಷ್ಟು ದಿನ ಆಗಿದ್ದು?
ಸರ್ ಕಟ್ಟೆಗೆ ಇನ್ನೇನು 8 ತಿಂಗಳಾಗೋಯ್ತಣ್ಣ.
7 ತಿಂಗಳ.
ಹಾಂ.
ಹಾಂ, ಇನ್ನೆರಡು ತಿಂಗಳು, 2 ತಿಂಗಳು ಇಲ್ಲ ಇನ್ನು.
ಬಂಡವಾಳ ಎಷ್ಟು ಹಾಕಿದ್ದಾರೆ?
ಅಯ್ಯೋ ಗುರುಗಳೇ, ಬಂಡವಾಳ ಹಾಕಿದ್ದೀನಿ ಹೆಚ್ಚು ಕಮ್ಮಿ ಒಂದು 3 ಲಕ್ಷ ರೂಪಾಯಿ ಗಂಟೆ ಹಾಕಿದ್ದೀನಿ.
ನಿಮ್ಮ ಹೆಸರೇನ್ರಿ? ಎಷ್ಟು ದಿನ ಆಯ್ತು ಬಾಳೆ ಹಾಕಿ?
ಭಾಳ ಇನ್ನೇನು 8 ತಿಂಗಳಾಯ್ತು.
ಹ್ಞೂ. ನಿನ್ನೆ ಮಳೆಗಾಗಿರೋದಾ?
ಹಾಂ, ನಿನ್ನೆ ಮಳೆಗಾಗಿದೆ.
ಎಷ್ಟು ಕಟ್ಟ ಇದೆ ಇಲ್ಲಿ?
ಇಲ್ಲಿ 8 7 7,500 ಕಟ್ಟೆ.
ಹೇಳು. ಎಲ್ಲ ಎಷ್ಟು ತಿಂಗಳಾಗಿದೆ?
8 ತಿಂಗಳು.
ಎಂಟು. ಎಷ್ಟು ಬಂಡವಾಳ ಹಾಕಿದ್ದಾರೆ?
ಒಂದು ಒಳಗೆ ಒಂದು 5 ಲಕ್ಷ ಚಿಲ್ಲರೆ.
ನಿಮ್ಮ ಹೆಸರು ಚಿಕ್ಕಂಡು ಅಂತನಾ?
ಚಿಕಂಡು.
ಆಯ್ತು. ಅಣ್ಣೂರು.
ಅಣ್ಣವರು. ಎಲ್ಲ ಗುಣ ಕಡ್ದಿದೆ.
ಅದೇ ಮತ್ತೆ ಗೊರ ಬೀಳ್ಬೇಕು.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗವಿಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಘಟನೆಯಲ್ಲಿ ಎಷ್ಟು ಬೆಳೆ ನಾಶವಾಗಿದೆ ಅಂತ?
ಹಲೋ,
ಧ್ವನಿ ಕೇಳಿಸ್ತಿದ್ಯಾ ಸರ್?
ಕೇಳ್ತಾ ಇದೆ ಹೇಳಿ.
ಅದೇ ಸರ್, ಘಟನೆಯಲ್ಲಿ ಎಷ್ಟು ಬಾಳೆ ಬೆಳೆ ನಾಶವಾಗಿದೆ ಅಂತ?
ಸರ್, ಗುಂಡ್ಲುಪೇಟೆ ತಾಲೂಕಲ್ಲಿ ನಿನ್ನೆ ಬಿದ್ದಂತ ಮಳೆ ಮತ್ತೆ ಗಾಳಿಯ ಅವಾಂತರದಲ್ಲಿ ಸುಮಾರು ಗುಂಡ್ಲುಪೇಟೆ ತಾಲೂಕು ಒಂದರಲ್ಲಿ 500 ಎಕರೆಗಿಂತ ಹೆಚ್ಚು ಬಾಳೆ ಬೆಳೆ ನಷ್ಟ ಆಗಿದೆ. ಬಾಳೆ ಬೆಳೆ ಜೊತೆಗೆ ವಿದ್ಯುತ್ ಕಂಬಗಳು, ವಿದ್ಯುತ್ ಟಿಸಿಗಳು, ಒಂದಷ್ಟು ಮನೆಗಳು ಗಾಳಿಯ ರಭಸಕ್ಕೆ ಸಿಕ್ಕಿ ಹಾರೋಗಿವೆ. ಈಗಾಗ್ಲೇ ಬಾಳೆ ಬೆಳೆ ತುಂಬಾ ಇನ್ನೇನು ಕಟಾವು ಬಂದಿರತಕ್ಕಂತ ಸಂದರ್ಭದಲ್ಲೂ ಹಾಳಾಗೋಗಿದೆ. ತುಂಬಾ ತುಂಬಾ ನಷ್ಟ ಆಗ್ತಾ ಇದೆ ರೈತರಿಗೆ. ಈಗಾಗ್ಲೇ ಆ ವಿಚಾರವಾಗಿ ಕೆಲವು ಇಲಾಖೆ ಅಧಿಕಾರಿಗಳು ಬಂದು ಭೇಟಿ ನೋಡಿ ಹೋಗಿದ್ದಾರೆ, ಮಾಡಿ ಹೋಗಿದ್ದಾರೆ. ಆದ್ರೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಅದು ಪರಿಹಾರ ಏನಾದ್ರು ಕೊಡ್ತಾರ ಏನೋ, ಅದ್ರ ಬಗ್ಗೆ ಇನ್ನೂ ಅಷ್ಟೊಂದು ಮಾಹಿತಿ ಇಲ್ಲ. ಬಟ್ ಚೆನ್ನ ನಿನ್ನೆ ಬಿದ್ದಂತ ಗಾಳಿ ಮತ್ತೆ ಮಳೆಗೆ ಸುಮಾರು ಗುಂಡ್ಲುಪೇಟೆ ತಾಲೂಕು ಒಂದ್ರಲ್ಲಿ 500 ಎಕರೆಗಿಂತ ಕನಿಷ್ಠ 500 ಎಕರೆಗಿಂತ ಜಾಸ್ತಿ ಬಾಳೆ ಬೆಳೆ ನಾಶ ಆಗಿದೆ ಸರ್. ಸಂಪೂರ್ಣ ಎಲ್ಲವೂ ಸಹ ಕಟಾವು ಬಂದಿದಂತ ಬೆಳೆಗಳು. ತುಂಬಾ ಈಗಾಗ್ಲೇ ನಮ್ಮ ಗುಂಡ್ಲುಪೇಟೆ ತಾಲೂಕು ಬರಪೀಡಿತ ಪ್ರದೇಶ. ಜೊತೆಗೆ ಇಲ್ಲಿ ಯಾವುದೇ ನದಿ ಮೂಲಗಳಿಲ್ಲದೆ ವ್ಯವಸಾಯ ಮಾಡ್ತಾ ಇದ್ದಾರೆ ರೈತರು. ತುಂಬಾ ಕಷ್ಟದ ಪಟ್ಟು ವ್ಯವಸಾಯ ಮಾಡತಕ್ಕಂತ
ಮಳೆ ಬಂತು ಅಂತ ಒಂದ್ ಕಡೆ ಖುಷಿ ಪಡ್ಬೇಕಿತ್ತು ರೈತರು, ಆದ್ರೆ ಈ ರೀತಿ ಆಗಿದೆ.
ಹೌದು, ಮಳೆ ಬೀಳಲಿಲ್ಲ ಅಂತ ತುಂಬಾ ಕಷ್ಟದಲ್ಲಿದ್ರು ಕಳೆದ ಒಂದ್ ತಿಂಗಳಿಂದಲೂ ಸಹ. ಬಟ್ ಈಗ ಮಳೆ ಬಿದ್ದು ಸಹ ಕಷ್ಟದಲ್ಲಿದ್ದಾರೆ. ಮಳೆ ಬಿತ್ತು ಅಂತ ಖುಷಿ ಪಡ್ಬೇಕು. ಸಹಜವಾಗಿ ರೈತರ ಮುಖದಲ್ಲಿ ಮಂದಹಾಸ ಮೂಡ್ತಾ ಇತ್ತು ಮಳೆ ಬಿದ್ದಾಗ. ಬಟ್ ಈಗ ಮಳೆ ಬಿದ್ರು ಸಹ ರೈತರು ಕಣ್ಣೀರಾಕುವ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಪ್ರಕೃತಿ ವಿಕೋಪಕ್ಕೆ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಆದ್ರೂ ಸಹ ಇಷ್ಟು ಅನ್ಯಾಯ ಆಗೋದು, ಇಷ್ಟೊಂದು ನಷ್ಟ ಆಗಿರೋದು ತುಂಬಾ ನೋವಿನ ಸಂಗತಿ. ನಮ್ಮ ರೈತ ಸಮುದಾಯಕ್ಕೆ ತುಂಬಾ ಕಷ್ಟ ಇದೆ. ಒಂದು ಒಂದು ಎಲ್ಲಾ ಹಂತದಲ್ಲೂ ಸಹ ಕೆಲವು ಕಡೆ ಮಳೆ ಬಂದು ಮಳೆ ಇಲ್ಲದೆ ಬೆಳೆ ಇರಲ್ಲ, ಬೆಳೆ ಬಂದ್ರೆ ಮಳೆ ಬೆಲೆ ಇರಲ್ಲ, ಮಾರುಕಟ್ಟೆ ಬೆಲೆ ಕುಗ್ಗೋಗುತ್ತೆ. ಇಂತಹ ಸಂದರ್ಭದಲ್ಲಿ ಈ ವರುಣ ಮತ್ತೆ ವಾಯುವಿನ ಅಟ್ಟಹಾಸದಲ್ಲಿ ನಿನ್ನೆ ನಡೆದಂತಹ ಈ ಘಟನೆ ನಿಜಕ್ಕೂ ತುಂಬಾ ನೋವಿನ ಸಂಗತಿ. ಇವತ್ತು ನಾವು
ಅಧಿಕಾರಿಗಳು ಭೇಟಿ ನೀಡಿದ್ರ?
ಅಧಿಕಾರಿಗಳು ಸಹಜವಾಗಿ ಒಂದಷ್ಟು ಕಡೆ ಭೇಟಿ ನೀಡ್ತಾರೆ. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಅಥವಾ ಕೃಷಿ ಅಧಿಕಾರಿಗಳು ಭೇಟಿ ನೀಡಿದ್ರೆ ಅವರು ಮಾಜರ್ ಮಾಡ್ಕೊಂಡು ಹೋಗ್ಬೋದು ಅವರು ಅಷ್ಟೇ. ಬಟ್ ಇಷ್ಟೇ ಪರಿಹಾರ ಕೊಡ್ತೀವಿ, ಹೀಗೆ ಮಾಡ್ಕೊಡ್ತೀವಿ ನಿಮ್ಗೆ ಸಹ ಅಂತ ಹೇಳಕ್ ಬರಲ್ಲ. ಯಾಕಂದ್ರೆ
ಪರಿಹಾರದ ಬಗ್ಗೆ ಮಾಹಿತಿ ನೀಡ್ಲಿಲ್ಲ ಆಗಿದ್ರೆ.
ಸರ್ಕಾರದಿಂದ ಯಾವ್ದು ಇನ್ನೂ ಯಾವುದೇ ರೀತಿ ಅನುದಾನಗಳು ಬಿಡುಗಡೆ ಆಗಿರೋದಿಲ್ಲ.
ಹ್ಮ್ ಹ್ಮ್
ಮಾಡ್ಬೋದು, ಮಾಜರ್ ಮಾಡ್ಬೋದು, ಅಥವಾ ಬೆಳೆ ಹಾನಿಯಾಗಿದೆ ಅಂತ ರೆಕಾರ್ಡ್ ಮಾಡ್ಬೋದು ಇಲಾಖೆ ಅಧಿಕಾರಿಗಳು ಅಷ್ಟೇ.
ಹ್ಮ್ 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 ಹ್ಮ್
ಬಟ್ ಪರಿಹಾರ ಇಷ್ಟೇ ಪರಿಹಾರ ಕೊಡ್ತೀವಿ ಅಂತ ಹೇಳಕ್ ಬರಲ್ಲ.
ಹ್ಮ್ ಹ್ಮ್
ಕಳೆದ ಒಂದು ವರ್ಷನೂ ಸಲ ಒಂದ್ ವರ್ಷದ ಹಿಂದೆ ಇದೇ ತರ ಆಗಿತ್ತು. ಸ್ವಲ್ಪ ಪ್ರಮಾಣದಲ್ಲಿ ಬೆಳೆ ನಾಶ ಆಗಿತ್ತು.
ಹ್ಮ್ ಹ್ಮ್
ಬಟ್ ಆಗ ಕೆಲವು ರೈತರಿಗೆ ಬೆಳೆ ಪರಿಹಾರವಾಗಿ, ಅದೇ ಬಾಳೆ ಬೆಳೆ ಪರಿಹಾರವಾಗಿ ಸ್ವಲ್ಪ ಅಮೌಂಟ್ ಬಂದಿದೆ. ಇನ್ ಕೆಲವರು ಬಂದೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬೇರೆ ಬೇರೆ ಟೆಕ್ನಿಕಲ್ ಇಶ್ಯೂ ಇರ್ಬೋದು.
ಹ್ಮ್
ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಸುಮಾರು 500 ಎಕರೆಗಿಂತ ಹೆಚ್ಚಿನ ಬೆಳೆ ನಾಶ ಆಗಿದೆ ಸರ್.
ಹ್ಮ್ ಹ್ಮ್. ಧನ್ಯವಾದ ಸರ್ ತಮ್ಮೆಲ್ಲ ಮಾಹಿತಿಗೆ.
ಅಣ್ಣೂರು.
ಅನ್ನೋರು ಎಲ್ಲ ಗುಣ ಕಡ್ದಿರ.
ಅದೇ ಮತ್ತೆ ಗೊರ ಬೀಳ್ಬೇಕು.
ಎಲ್ಲ ಅಧ್ಯಕ್ಷರು ಹಿಂಗೆ ತೆಗಿತೀನಿ ಅಣ್ಣ. ಚಿಕಣ.
ನಿಮ್ಮ ಹೆಸರು?
ಸರ್ ಸುರೇಶ್ ಪಿ ಸುರೇಶ್.
ಸುರೇಶ್. ಯಾವ ಊರು?
ಸರ್ ಅಣ್ಣೂರು.
ಎಷ್ಟು ಎಕರೆ ಇದ್ದು?
ಸರ್ 1.5 ಎಕರೆ ಇದೆ ಇದು.
ಎಷ್ಟು ದಿನ ಆಯ್ತು?
ಸರ್ ನಿನ್ನೆ ಆಗಿರೋದು ಇದು.
ಅದ ಕಟ್ಟೆಗೆ ಎಷ್ಟು ದಿನ ಆಗಿದ್ದು?
ಸರ್ ಕಟ್ಟೆಗೆ ಇನ್ನೇನು 8 ತಿಂಗಳಾಗೋಯ್ತಣ್ಣ.
7 ತಿಂಗಳ. ತಿಂಗಳ.
ಹಾಂ, ಇನ್ನೆರಡು ತಿಂಗಳು, 2 ತಿಂಗಳು ಇಲ್ಲ ಇನ್ನು.
ಹಾಂ.
ಬಂಡವಾಳ ಎಷ್ಟು ಹಾಕಿದ್ದಾರೆ?
ಗುರುಗಳೇ ಬಂಡವಾಳ ಹಾಕಿದ್ದೀನಿ, ಹೆಚ್ಚು ಕಮ್ಮಿ ಒಂದು 3 ಲಕ್ಷ ರೂಪಾಯಿ ಗಂಟೆ ಹಾಕಿದ್ದೀನಿ.
ಕಾಂಗ್ರೆಸ್ಗೆ ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಸೀಟ್ ಬರುತ್ತೆ. ಕಲ್ಯಾಣ ಕರ್ನಾಟಕದಲ್ಲೇ 5ಕ್ಕೆ 5 ಕ್ಷೇತ್ರ ಗೆಲ್ಲುವ ವಿಶ್ವಾಸವಿದೆ ನನಗೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸದಾಶಿವನಗರ ನಿವಾಸದ ಬಳಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಬಹಳಷ್ಟು ಜನ ಬಿಜೆಪಿ ಮತ್ತು ಜೆಡಿಎಸ್ನಿಂದ ಕಾಂಗ್ರೆಸ್ ಸೇರ್ಪಡೆಯಾಗ್ತಾ ಇದ್ದಾರೆ. ಒಂದೊಂದು ಕಾರ್ಯಕ್ರಮದಲ್ಲಿ ದೊಡ್ಡ ದೊಡ್ಡ ಕಾರ್ಯಕರ್ತರು ಹಳ್ಳಿ ಮಟ್ಟದಲ್ಲಿ ಕಾಂಗ್ರೆಸ್ ಸೇರುತ್ತಿದ್ದಾರೆ ಎಂದಿದ್ದಾರೆ. ಇನ್ನು ಜೆಡಿಎಸ್ನ 12 ಶಾಸಕರು ಕಾಂಗ್ರೆಸ್ ಸೇರ್ಪಡೆ ವಿಚಾರವಾಗಿ ಮಾತನಾಡಿದ ಅವರು, ಜೆಡಿಎಸ್ನ ಯಾವ ಶಾಸಕರು ನನ್ನ ಸಂಪರ್ಕದಲ್ಲಿ ಇಲ್ಲ, ಇವೆಲ್ಲ ಊಹಾಪೋಹ, ಯಾರ್ಯಾರೋ ಏನೇನೋ ನ್ಯೂಸ್ ಕ್ರಿಯೇಟ್ ಮಾಡ್ತಿದ್ದಾರೆ, ಅವರು ಹತಾಶರಾಗಿದ್ದಾರೆ, ಯಾರ್ಯಾರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಚರ್ಚೆ ಮಾಡೋಲ್ಲ ಎಂದಿದ್ದಾರೆ. ಇದು
ಪ್ರಿಯಾಂಕಾ ಗಾಂಧಿ ಅವರು ದಾವಣಗೆರೆ ಮತ್ತು ಗದಗಕ್ಕೆ ಬರ್ತಾ ಇದ್ದಾರೆ. ಸೊ ನಮ್ಮ ಲಾಸ್ಟ್ ಲೆಗ್ ಪ್ರಚಾರ ನಡೀತಾ ಇದೆ, ಎಲ್ಲ ಬಹಳ ಚೆನ್ನಾಗಿದೆ. ಬಹುಶಃ ನಮ್ಮ ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕ ಅತಿ ಹೆಚ್ಚು ಸೀಟು ಬರ್ತದೆ. ಕಲ್ಯಾಣ ಕರ್ನಾಟಕದಲ್ಲಂತೂ 5ಕ್ಕೆ 5 ಸೀಟು ಬರ್ತದೆ ಅನ್ನೋ ವಿಶ್ವಾಸ ನನಗಿದೆ. ಜನರಿಗೆ ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಸರ್ಕಾರದ ಆಡಳಿತ ಜನಕ್ಕೆ ಬಹಳ ಮೆಚ್ಚುಗೆ ಆಗಿದೆ. ಬಹಳ ಜನ ಜನತಾದಳ ಮತ್ತು ಬಿಜೆಪಿಯಿಂದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಹಳ್ಳಿ ಮಟ್ಟದಲ್ಲಿ ಸೇರ್ತಾ ಇದ್ದಾರೆ. ಒಂದೊಂದು ಸಭೆಯಲ್ಲೂ ಕೂಡ ದೊಡ್ಡ ದೊಡ್ಡ ಕಾರ್ಯಕರ್ತರೆಲ್ಲ ಕೂಡ ಹಳ್ಳಿಗೆ ನಮ್ಮ ಜಿಲ್ಲಾ ಪಂಚಾಯತಿ ಲೆವೆಲಲ್ಲಿ, ಅಸೆಂಬ್ಲಿ ಲೆವೆಲ್ ಓಲೇಕರ್ನು ಕೂಡ ಸೇರಿಸ್ಕೊಂಡು ಆ ರೀತಿ ಒಂದು ಒಳ್ಳೆ ವಾತಾವರಣ, ಕಾಂಗ್ರೆಸ್ ಗಾಳಿ ಗ್ಯಾರಂಟಿ, ಗಾಳಿ ಕಾಂಗ್ರೆಸ್ ಗ್ಯಾರಂಟಿ ನಡೀತಾ ಇದೆ.
ಸರ್, ರೇವಣ್ಣ ಇನ್ನೂ ಸಿಕ್ಕಿಲ್ಲ ಸರ್, ನಾಪತ್ತೆ.
ಸರ್, ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಜೆಡಿಎಸ್ನ 12 ಶಾಸಕರು ಕಾಂಗ್ರೆಸ್ಗೆ ಬರ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ಈ ವಿಚಾರವಾಗಿ.
ಅವೆಲ್ಲ ಸುಳ್ಳು. ನನ್ನ ಹತ್ರ ಯಾರು ಸಂಪರ್ಕದಲ್ಲಿಲ್ಲ, ನಾನು ಯಾರ ಸಹ ಮಾತಾಡಿಲ್ಲ. ಅದೆಲ್ಲ ಸುಮ್ಮನೆ ಹೂವು ಹೂವ. ಅವ್ರು ಏನೇನೋ ಯಾರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುತ್ತಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹುಬ್ಬಳ್ಳಿಯಲ್ಲಿ ಹರಿಹಾಯ್ದಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ನೀಚ ಕೃತ್ಯ ಮಾಡುವ ದೇಶದ್ರೋಹಿಗಳಿಗೆ ಯಾವುದೇ ಭಯವಿಲ್ಲ. ಕರ್ನಾಟಕ ರಾಜ್ಯ ಕೇರಳ ಮಾದರಿಯಲ್ಲಿ ಸಾಗುತ್ತಿದೆ. ರಾಜ್ಯದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಇಂತಹ ಪರಿಸ್ಥಿತಿ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರವೇ ಕಾರಣ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಅನ್ನುವ ಭ್ರಮೆನಲ್ಲೇ ಕಾಂಗ್ರೆಸ್ನವ್ರು ಇದ್ದಾರೆ. ಇವತ್ತು ಜನ ನೋಡ್ತಾ ಇರ್ತಕ್ಕಂಥದ್ದು, ಮತದಾರ ನೋಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಒಂದು ವಿಚಾರ. ಹಾಗಾಗಿ ಇದು ಯಾವ ಪ್ರಕರಣ, ಇಂಥ ಪ್ರಕರಣ ಯಾವುದು ಕೂಡ ಈ ಚುನಾವಣೆ ಮೇಲೆ ಪರಿಣಾಮ ಬೀರೋದಿಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಲುವನ್ನು ಮತ್ತೆ ಮತ್ತೆ ಹೇಳ್ತೇನೆ, ನಮ್ಮ ನಿಲುವು ಸ್ಪಷ್ಟವಾಗಿದೆ. ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ BJP ಬೆಂಬಲಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾರು ತಪ್ಪನ್ನು ಎಸಗಿದ್ದಾರೆ ಅದನ್ನು ಅನುಭವಿಸ್ತಾರೆ.
ಗೊತ್ತಿತ್ತು.
ನಿಮಗೂ ಕೂಡ ಪತ್ರ ಬರೆದಿದ್ರು ಅಮಿತ್ ಶಾ ಮತ್ತು ನಿಮಗೆ ಪತ್ರ ಬರೆದಿದ್ರು ಅಂತ.
ಒಬ್ಬ ನಿಮ್ಮ ಪಕ್ಷದ ಶಾಸಕರೊಬ್ಬರು.
ಅವನು ಯಾವ ಪುಣ್ಯಾತ್ಮ ಹೇಳಿದಾನೆ ಅವನಿಗೆ ತಡೆಯೋಣ ಒಂದು ನಿಮಿಷ. ಯಾರು ಈ ಮಾತನ್ನು ಹೇಳಿದ್ದಾರೆ ಅವ್ರನ್ನ ಮರುಪ್ರಶ್ನೆ ಮಾಡಿ ರಾಜ್ಯದ ಅಧ್ಯಕ್ಷನಾಗಿ ಜವಾಬ್ದಾರಿಯುತವಾಗಿ, ಯಾಕೆ ಅಂತ ಹೇಳಿದ್ರೆ ಇಂಥ ಪ್ರಕರಣಗಳು ನಡಿಬಾರ್ದು, ಪ್ರತಿಯೊಬ್ಬರು ಕೂಡ ತಲೆ ತಗ್ಗಿಸ್ತಕ್ಕಂಥದ್ದು. ಆದರೆ ಈ ಪ್ರಕರಣ ವಿಜೇಂದ್ರ ಅವ್ರ ಗಮನಕ್ಕೆ ಬಂದಿತ್ತು, ರಾಜ್ಯದ ಅಧ್ಯಕ್ಷನ ಪತ್ರ ಬರೆದಿದ್ದೇನೆ, ನನಗಂತೂ ಯಾವುದೋ ಪತ್ರ ಈ ಕ್ಷಣದವರೆಗೂ ಕೂಡ ನನಗೆ ಸಿಕ್ಕಿಲ್ಲ. ಜವಾಬ್ದಾರಿಯಿಂದ ಮಾತನ್ನು ಹೇಳ್ತಾ ಇದ್ದಾನೆ.
ಅಲ್ಲ, ಕುಮಾರಸ್ವಾಮಿ ಅವರು 2012ಕ್ಕೆ ಆದಂಥ ಘಟನೆ ಇದು ಅಂತ ಹೇಳಿದ್ರು. ಅಂದ್ರೆ ಹಿಂದಿನ ಘಟನೆ ಈಗ ಬೆಳಕಿಗೆ ಬಂದಿದೆ. ಒಂದು ಆ ಹಿಂದಿನ ಘಟನೆ ಆಗೈತಿ ಅಂತಂದ್ರೆ ಅದ್ರ ಬಗ್ಗೆ ಬಿಜೆಪಿ ಅವ್ರಿಗೂ ಪತ್ರ ಬರ್ದಿದಾರ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ರೀ, ನಾನು ಹೇಳ್ತಾ ಇದ್ದೀನಲ್ಲ, ಕುಮಾರಸ್ವಾಮಿ ಅವರು ಅವ್ರಿಗೆ ಯಾವಾಗಿಂದ ಇದ್ರ ಬಗ್ಗೆ ಮಾಹಿತಿ ಇತ್ತು ನನಗೆ ಗೊತ್ತಿಲ್ಲ, ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಹೇಳ್ತೇನೆ ರಾಜ್ಯದ ಅಧ್ಯಕ್ಷನಾಗಿ ಈ ಪೆನ್ಡ್ರೈವ್ ವಿಚಾರಗಳೇನಿದೆ ಅಥವಾ ನನಗೆ ಪತ್ರ ಬರೆದಿದ್ದೇನೆ, ರಾಜ್ಯದ ಅಧ್ಯಕ್ಷರಿಗೆ ಪತ್ರ ಬರೆದು.
ಮೈಸೂರು ತಾಲೂಕಿನ ಚಟ್ನಹಳ್ಳಿ ಪಾಳ್ಯ ಗ್ರಾಮದಲ್ಲಿ ಶ್ರೀ ಶ್ರೀ ಸಿದ್ದಪ್ಪಾಜಿ ಕೊಂಡೋತ್ಸವ ಅದ್ದೂರಿಯಾಗಿ ನೆರವೇರಿಸಲಾಗಿದೆ. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಮೆರವಣಿಗೆ ನಡೆದಿದ್ದು, ಈ ಸಂದರ್ಭದಲ್ಲಿ ಮಳೆರಾಯ ಮಿಂಚು ಗಾಳಿಯ ಮೂಲಕ ಜೋರಾಗಿ ಸುರಿದು ಬಿಸಿಲಿನ ತಾಪಕ್ಕೆ ಬಳಲಿದ ಭೂಮಿಗೆ ತಂಪೆರೆದಿದ್ದಾನೆ. ಆದರೆ ಮಳೆಯ ನಡುವೆಯೂ ಮಳೆಯನ್ನ ಲೆಕ್ಕಿಸದೆ ಕೊಂಡೋತ್ಸವ ಮುಂದುವರಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಎಡೆಬಿಡದೆ ಮಳೆರಾಯ ಅದನ್ನ ತಡೆ ಹಿಡಿದಿದ್ದಾನೆ.
ಮಳೆರಾಯ ಬಂದು ಎಲ್ಲರಿಗೂ ಸಂತೃಪ್ತಿಗೊಳಿಸ್ತಾನೆ. ಮಳೆಯಲ್ಲಿ.
ರಾಯಚೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಾಜ ಅಮರೇಶ್ವರ ಪರ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ ಕೆ ಅಣ್ಣಾಮಲೈ ಭರ್ಜರಿ ಪ್ರಚಾರ ನಡೆಸಿದ್ದಾರೆ. ರಾಯಚೂರು ನಗರದ ಗಂಜ ವೃತ್ತದ ಗಾಂಧಿ ವೃತ್ತದವರೆಗೆ ಬೃಹತ್ ರ್ಯಾಲಿಯನ್ನು ನಡೆಸಲಾಗಿದೆ. ಈ ಬಾರಿ ಚುನಾವಣೆಯಲ್ಲಿ ರಾಜ ಅಮರೇಶ್ವರರನ್ನ ಗೆಲ್ಲಿಸಲು ಮನವಿಯನ್ನ ಕೂಡ ಮಾಡಿದ್ದಾರೆ.
ಜಲ್ದಿ ಜಲ್ದಿ ಹೋಗ್ಬೇಕಪ್ಪ, ನಮ್ ಇನ್ನ ಲಾಂಗ್ ಅದ, ಲಾಂಗ್ ಅದ ಸುನೀಲ್.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.